ಮೊನ್ನೆ ನಿನ್ನ ಮೊನ್ನೆ ನಡೆದಿರುವಂತ ಸಂಭಾಜಿ ಮಹಾರಾಜರ ಮೂರ್ತಿಯನ್ನ ಕರ್ನಾಟಕದಲ್ಲಿ ಸ್ಥಾಪನೆ ಮಾಡಿದ್ರು ಅದು ಆನಗುಳದಲ್ಲಿ ಮಾಡಿದ್ರ ನಾವೇನ ಅದಕ್ಕೆ ಸಂಭಾಜಿ ಮೂರ್ತಿ ತಕ್ರಾರೇನಿಲ್ಲ ಕುಂಡಿಸ್ಬೇಕಾಗಿತ್ತು ಆದ್ರೆ ಕರ್ನಾಟಕದ ಎಂ ಪಿ ಎಲ್ ಸಚಿವರು ಎಲ್ಲರೂ ಕೂಡ ಆ ಮೂರ್ತಿಯನ್ನ ಅನಾವರಣ ಮಾಡ್ಬೇಕಾಗಿತ್ತು ಆದ್ರೆ ಕರ್ನಾಟಕದಿಂದ ಹೊರಂತ ಹೊರತುಪಡಿಸಿ ಅಲ್ಲಿ ಹೋಗಿ ಮಾರಾಟವನ್ನು ಕರ್ಕೊಂಡ್ ಬಂದು ಇಲ್ಲಿ ಕರ್ನಾಟಕದಾಗ ಮೂರ್ತಿ ಕುಂಡ್ರಿಸಿ ಜೈ ಅಂತ ಘೋಷಣೆಯನ್ನು ಹಾಕಿದ್ರು ಜೈ ಮಹಾರಾಷ್ಟ್ರ ಹೇಳಿ ಘೋಷಣೆ ಹಾಕ್ಲಿಕ್ಕೆ ಇವ್ರು ಯಾರು ಕರ್ನಾಟಕ ಬಂದ್ರ ಇಲ್ಲೋ ಎಷ್ಟು ಮೂರ್ತಿ ಕುಣಿತಾರ ಅಟ್ರತೇಕ ಮಾತಾಡಿ ಅಟ್ಟ ತೊಳ್ಕೊಂಡು ಹೋಗ್ಬೇಕಾಗಿತ್ತು ಜಾಸ್ತಿ ದೇಶಕ್ಕಾಗಿ ದುಡಿದಿರೋ ಅವರು ಅಲ್ಲೇ ನಮ್ಮ ನಾಡ ಕರ್ನಾಟಕದವರು ಹೆಚ್ಚಾನ ಹೆಚ್ಚು ಜನ ಪ್ರಾಣತ್ಯಾಗ ಮಾಡಿದಾರ ಹೊರ್ತ ಯಾವ ಬೇರೆ ರಾಜ್ಯದವ್ರು ಯಾರು ಹಟ್ಟ ಕಳ್ಕೊಂಡಿಲ್ಲ ದೇಶ ಊಸ್ಬೇಕಂದ್ರ ನಮ್ಮ ಕರ್ನಾಟಕದಿಂದ ಎಂತ ವೀರ ಮಹಿಳೆಯರು ವೀರಮಹರಿ ಸಹ ಎಲ್ಲಾರು ಸಭೆ ಪಡೆದು ನಮ್ಮ ದೇಶವನ್ನು ಉಳಿಸಿಕೊಂಡಿರುವಂತ ಘಟನೆ ಎಲ್ಲರಿಗೂ ಗೊತ್ತಿರುವಂತ ವಿಷಯ ಆದ್ರೆ ಉಳಿದ ಮೇಲೆ ಒಂದು ಮೂರ್ತಿ ಕುಂಡಿಸ್ಲಿಕ್ಕೆ ಮಹಾರಾಷ್ಟ್ರದಿಂದ ಮೂರ್ತಿ ಕುಂಡ್ರಿಸಿ ಕರ್ನಾಟಕ ಜೈವಾಗಲಿ ಅಂತ ಹೇಳಿ ಹೋಗಬೇಕ ಅನ್ನ ನೀರನ್ನು ತಿಂದು ತಾಯ್ನಾಡಿಗೆ ದ್ರೋಹ ಬಗೆಯುವಂತ ನಾಲ್ಕು ಮಕ್ಕಳು ನಮಗೆ ಯಾರು ಬೇಡ ಅವ್ರ ಸದಸ್ಯತ್ವ ರಾಜ್ಯದಲ್ಲಿ ಅಭಯ್ ಪಾಟೀಲ್ ಅವ್ರ ಇರ್ಬೋದು ಅವ್ರ ಎಮ್ ಎಲ್ ಎ ಇರ್ಬೋದು ಎಂ ಪಿ ಇರ್ಬೋದು ನಮ್ಗೆ ಸಂಬಂಧ ಇಲ್ಲ ನಮ್ಮ ನಾಡಿಗೆ ಯಾರ ನಮಗಾಗೆ ನಮ್ಮ ನಾಡಿಗಾಗೆ ಯಾರು ದುಡಿತಾರ ಅವ್ರು ನಮ್ಮ ಎಮ್ ಎಲ್ ಎಂ ಪಿಗಳು ಆಗ್ಬೇಕು ಅದನ್ನ ಬಿಟ್ಟು ಸಂಭಾಜಿ ಮಹಾರಾಜರ ಪ್ರತಿಷ್ಠಾಪನೆ ಮೂರ್ತಿ ಪ್ರತಿಷ್ಠಾಪನೆ ಆಗುವಾಗ ಮಹಾರಾಷ್ಟ್ರದಿಂದ ಅವನಕರಿಸಿ ಜೈ ಮಹಾರಾಷ್ಟ್ರ ಅಂತ ಘೋಷಣೆ ಹಾಕುವಾಗ ಕಡ್ಲಿ ಕಾಚು ನಾತಿದೇನ್ರೀ ಅಭಯ್ ಪಾಟೀಲ್ ಅವರ ಕಡ್ಲಿ ಕಾಚು ನಾತೀರಿ ಪೇಪರ್ ಮೊದ್ಲು ಚಪ್ಪಾಳಿ ಬಡವಾಗ ಕೈ ಹಂಗೆ ಹತ್ತಿದ್ರಿ ನಿಮ್ ನಿಮ್ಮ ಕೈಗೆ ಕುಟ್ರಿ ಹತ್ತಿರ ನೋಡಿನ ಕೈ ಕೈ ಹತ್ತಿ ಚಪ್ಪಾಳಿ ಬೆಳದ್ರಿ யாரி ஏன் ஏன் மாத்தாட் ಹೊರಗಿನಿಂದ ಬಂದವ್ರಿಗೆ ನೀವೇನ್ ಸಪೋರ್ಟ್ ಕೊಡ್ತೀರಿ ಸಹಾಯನ ಅಭಯ್ ಪಾಟೀಲ್ ಅವ್ರ ನಾವೆಲ್ಲರೂ ಒಂದ್ ಮ್ಯಾಗ ಬಾಡ ಹೋರಾಟ ಬಂದಿದ್ದು ನಿಷ್ಠ ಅಂತ ಎಮ್ ಎಲ್ ಎ ಅಂದ್ರೆ ಅಭಯ್ ಪಾಟೀಲ್ ಅವ್ರ ಅಂತ ಹೇಳಿ ನಮ್ಮ ಕ ನಮ್ಮ ವಿಶ್ವಾಸಕ್ಕೆ ನೀವು ಕಳಂ ಕಚ್ಚಿದೀರಿ ನಿಮ್ ಸದಸ್ಯತ್ವ ರಾಜೀನಾಮೆ ಪಟ್ಟ ಮನೆಗೆ ಹೋಗಿ ರೊಟ್ಟಿ ಮಾಡೋರಿ ನಾನು ಕಸ್ತೂರಿ ಬಾಮಿ ನಿಮಗೆ ಈ ಸಲ ನಾ ಕಂಡಿಸ್ತಾ ಇದ್ದೇನ ನೀವ್ ಎಮ್ ಎಲ್ ಎ ಎಂಪ್ಲೋಯ್ ಆಗ್ಲಿಕ್ಕೆ ಯಾರು ಲೈಕ್ ಇಲ್ಲ ಮನೆಗೆ ರೊಟ್ಟಿ ಮಾಡೋರಿ ಮೊನ್ನೆ ಸಂಭಾಜಿ ಮೂರ್ತಿ ಉದ್ಘಾಟನೆ ಸಮದಲ್ಲಿ ಮಹಾರಾಷ್ಟ್ರದಿಂದ ಅನುಗಳಿಗೆ ಅಲ್ಲಿ ಸಚಿವರನ್ನು ಕರೆಸಿ ಜೈ ಮಹಾರಾಷ್ಟ್ರ ಅಂತ ಹೇಳಿ ಅಭಯ್ ಪಾಟೀಲ್ ಅವರು ಅವ್ರ ಕಡೆಯಿಂದ ಘೋಷಣೆ ಕೂಗಿಸಿದ ಅಂತ ಸಂಶಯ ನಮಗೆ ವ್ಯಕ್ತಪಡಿಸ್ತಾ ಇದ್ದಾರೆ ಅಭಯ್ ಪಾಟೀಲ್ ಆಗಲಿ ಅಲ್ಲಿ ನಮ್ಮ ಎಲ್ಲ ಕರ್ನಾಟಕದ ಮಹಾನಗರ ಪಾಲಿಕೆ ಆಗಲಿ ಇವರೆಲ್ಲರೂ ಅವರು ಜೈ ಮಹಾರಾಷ್ಟ್ರ ಅಂದಾಗ ಚಪ್ಪಾಳೆ ಸಕತ ಅವರನ್ನು ಸ್ವಾಗತಗೊಳಿಸಿದ್ದಾರೆ ಅದು ನಮಗೆ ಕರ್ನಾಟಕದಲ್ಲಿ ನಾಚಿಕೆ ಬರುವಂತ ಸಂಗತಿಯಾಗಿದೆ ಇವರನ್ನು ಶೀಘ್ರದಲ್ಲಿ ಅಮಾನತು ಮಾಡಬೇಕು ಹಾಗೂ ಅವ್ರ ಮೇಲೆ ಕಠಿಣವಾಗಿ ಕ್ರಮ ತೆಗೆದುಕೊಳ್ಬೇಕಂತ ಹೇಳಿ ನಾವು ಕಿತ್ತೂರು ಕರ್ನಾಟಕ ಸೈನ್ಯದಿಂದ ಕೇಳಿಕೊಳ್ಳುತ್ತಿದ್ದೇವೆ ಸಂತೋಷ್ ತಳಿಮಲ್ ದೇವೇಂದ್ರ ಅನಿಲು ಶಶಿ ವಾಸು ಬಸ್ನಾಯ್ಕ ಬರ್ಮಾ ಮುಂತಾದವರೆಲ್ಲ ಕೂಡಿ ನಾವು ಉಗ್ರ ಹೋರಾಟ ಮಾಡುತ್ತಾ ಇದ್ದೇವೆ